ಏನು ಬೆಲೆ ಕಟ್ಟಿದ್ದಾರೆ ಈ ಸಲ?
ನಲ್ವತ್ತೈದು.
ಎರಡಕ್ಕೆ ನಲ್ವತ್ತೈದಾ? ಎಲ್ಲ ವಾತ್ ಮರಿ ಅಲ್ವಾ?
ಎಲ್ಲ ವಾತ.
ಸಾಕಣಕ್ಕೇನೆ
ಸರ್, ಏನು ಬೆಲೆ ಕಟ್ಟಿದ್ದಾರೆ ಎರಡಕ್ಕೆ?
ಇವು ಎರಡಕ್ಕ ಅದು ಹನ್ನೆರಡು ಸಾವಿರ.
ಹಾಂ ಹಾಂ ಹನ್ನೆರಡಾ?
ಹನ್ನೆರಡು ಅದು. ಹಾಂ, ಇದು ಎಂಟು.
ಇದು ಹನ್ನೆರಡು ಎಂಟು ಇಪ್ಪತ್ತು. ಹ್ಞೂ, ಎಲ್ಲ ವಾತ್ ಮರಿನಾ?
ಹಾಂ
ಹ್ಞೂ ಸರ್, ಈಗ ಸಂತೆ ಅಂದರೆ ನಿಮ್ಮ ಪ್ರಕಾರ ಯಾವ ರೀತಿ ನೋಡ್ತೀರಾ?
ಹಾಂ. ಸಂತೆ ಅಂದರೆ ನಮ್ಮ ಪ್ರಕಾರ ವ್ಯಾಪಾರನೂ ನೋಡ್ತೀವಿ, ಉದ್ಯೋಗನೂ ನೋಡ್ತೀವಿ ಸಂತೆ ಅಂದರೆ.
ಹಾಂ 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 ಆಮೇಲೆ ಹಾಂ ಆಮೇಲೆ
ಆಮೇಲಿನಿಂದ ಈ ತುಂಬ ಹೆಚ್ಚಿಗೆ ಏನು ಅವಿದ್ಯಾವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ, ಅರೆ ವಿದ್ಯಾವಂತರಿದ್ದಾರೆ, ಅಂಥವ್ರಿಗೆ ಈ ಸಂತೆ ಅಂತಕ್ಕಂಥದ್ದು ಉದ್ಯೋಗ,
ಹಾಂ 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 ಹ್ಞೂ ಹ್ಞೂ ಹಾಂ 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 ಅನುಭವ ಕೊಡುತ್ತೆ.
ಅನುಭವ ಕೊಡುತ್ತೆ.
ಹಾಂ ಹಾಂ ಹಾಂ
ಅವ್ರಿಗೆ ದಿನನಿತ್ಯದಲ್ಲಿ ಒಂದು ನೂರು ಇನ್ನೂರು ಅವ್ರ ಖರ್ಚನ್ನು ಎತ್ಕೊಂಡೋಗುತ್ತೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಮತ್ತು ಅವರಿಗೆ ಕಾಲ ಕಳೀತಕ್ಕಂಥ ಒಂದು ಉದ್ಯೋಗ ಇದು.
ಹಾಂ ಹಾಂ
ಮನೆಯಲ್ಲಿ ಕುಂತ್ಕೊಂಡು ಕಾಲ ಕಳೆಯೋ ಬದಲಾಗಿ ಸಂತೆಗೆ ಬಂದು ಒಂದು ಮರಿ ವ್ಯಾಪಾರ ಮಾಡ್ಕೊಂಡು ಹೋದರೆ ಅವ್ರ ಮನೆತನದ ಒಂದು ನಿರುದ್ಯೋಗ ನಿವಾರಣೆ ಆಗ್ತದೆ,
ಹಾಂ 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 ಅಲ್ವಾ? ಹಾಂ ಹಾಂ ಆಮೇಲೆ ಎಲ್ಲರ ಜೊತೆ ಸ್ನೇಹ ಆಗುತ್ತಲ್ಲ, ಎಲ್ಲ ಸ್ನೇಹ ಆಗುತ್ತೆ, ಅವ್ರ ಜ್ಞಾನ ಪರಿಚಯ ಆಗುತ್ತೆ, ಅವ್ರ ಜ್ಞಾನ ಪರಿಚಯ ಆಗುತ್ತೆ.
ಸ್ನೇಹ ಆಗುತ್ತೆ, ಬೇಜಾರ ಕಳೆಯುತ್ತೆ. ಹಾಂ, ಅವರಿಗೆ ಏನು ಅಂದರೆ ಮನವರಿಕೆ ಆಗ್ತದೆ.
ಸಂತೆ ಅಂದ್ರೆ ಏನು ಅಂತ ಸ್ವಲ್ಪ ಒಂದು ಮನವರಿಕೆ ಆಗುತ್ತಲ್ಲ ಅವ್ರಿಗೆ. ಹಾಂ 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 ಹಾಂ
ಹಂಗಾಗಿ ಈ ಸಂತೆ ಅಂತಕ್ಕಂಥದ್ದು ಒಂದು ಉದ್ಯೋಗ.
ಹ್ಞೂ ಹ್ಞೂ ಹೌದಲ್ವಾ? ಹಾಂ
ಸರ್ಕಾರದಲ್ಲಿ ನಮ್ಗೆ ಉದ್ಯೋಗ ಸಿಗಲ್ಲ ಈಗಿನ ಪರಿಸ್ಥಿತಿನಲ್ಲಿ.
ಹಾಂ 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 ಹಾಂ
ಈ ಸಂತೆನಲ್ಲಿ ನಮ್ಗೆ ಉದ್ಯೋಗ ಸಿಗುತ್ತೆ.
ಹಾಂ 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 ಅಲ್ವಾ?
ಹಾಂ, ಸಂತೆಗೆ ಬರಬೇಕು.
ಒಟ್ಟಿನಲ್ಲಿ ಸಂತೆಗೆ ಬರಬೇಕು, ಸಂತೆಗೆ ಬರಬೇಕು, ಸಂತೆಯ ಜೊತೆ ಮಾತಾಡಬೇಕು, ಸಂತೆ ಅನುಭವ ತಗೊಂಡ್ರೆ ನಮಗೂ ಒಂದು ದಾರಿ ದೀಪ ಆಗುತ್ತೆ ಅಲ್ವಾ?
ಹೌದು, ಅನುಭವ ತಗೊಂಡು. ಹೌದು ಹೌದು.
ಆಮೇಲೆ ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು ಸರ್?
ಈ ಸಂತೆಗೆ ಈ ಹುಟ್ಟಿನಿಂದನೂ ಇದೆ ಬಿಡಿ, ದೇಶ ಹುಟ್ಟಿನಿಂದನೂ ಸಾ nelamangala ಸಂತೆಗ ಇದೂ ಒಂದು ಅರವತ್ತೆಪ್ಪತ್ತು ವರ್ಷ ಆಗಿದೆ ಸರ್.
ಹೌದಾ? ಓ ಅಲ್ಲ ಅಲ್ಲ, ಈ ಸಂತೆಗೆ, nelamangala ಸಂತೆಗೆ. ಹಾಂ, ಅರವತ್ತೆಪ್ಪತ್ತು ವರ್ಷ ಆಗಿದೆಯಾ?
ಹ್ಞೂ,
ಹಾಂ ಹಾಂ
ಅರವತ್ತೆಪ್ಪತ್ತು ವರ್ಷ ಆಗಿದೆ. ಹನ್ನೆರಡುವರೆ ಕಣಣ್ಣ
ಒಂದು ಅರವತ್ತೆಪ್ಪತ್ತು ವರ್ಷ ಆಗಿದೆಯಾ?
ಆಗಿದೆ ಆಗಿದೆ.
ಅಂದರೆ ಸಂತೆಗೆ ಬರಬೇಕು, ಸಂತೆಯ ಅನುಭವ ಪಡಿಬೇಕು, ಸಂತೆಯ ಜನರ ಜೊತೆ ಮಾತಾಡಬೇಕು, ಅವರ ಜ್ಞಾನವನ್ನು ಪಡಿಬೇಕು ಅಲ್ವಾ?
ಹೌದು, ಅನುಭವ ಪಡಿಬೇಕು. ಹ್ಞೂ, ಹೌದು ಹೌದು.
ಸಂತೆ ಅಂದರೆ ಅನೇಕ ಜ್ಞಾನದ ಶಿಸ್ತುಗಳು, ವ್ಯಾಪಾರ ಕಲಿಸುತ್ತೆ, ಬದುಕು ಕಲಿಸುತ್ತೆ, ಹೆಂಗ್ ಮಾತಾಡಬೇಕು ಅಂತ ಕಲಿಸುತ್ತೆ ಅಲ್ವಾ?
ಹ್ಞೂ, ಹೌದು, ಕಲಿಸುತ್ತೆ ಕಲ್ಸು. ಹೌದು,
ಈಗ ನಾವು ನಮ್ಮ ನಾಲಿಗೆ ಅಂತ ನಾವು ಹೊರ ಹರಿಬಿಡಕ್ಕಾಗಲ್ಲ, ಹಂಗಲ್ವಾ?
ಆಗಲ್ಲ ಆಗಲ್ಲ ಆಗಲ್ಲ.
ನಾವು ಹೆಂಗ್ ಮಾತಾಡಬೇಕು, ಏನು ಮಾತಾಡ್ಬೇಕು ಅನ್ನೋದನ್ನ ಸಂತೆ ಪಾಠ ಕಲಿಸುತ್ತೆ ಅಲ್ವಾ?
ಹೌದು ಹೌದು ಹೌದು.
ಇಲ್ಲಿ ವಿದ್ಯಾವಂತರಿದ್ದಾರೆ, ಅವಿದ್ಯ ಹ್ಮ್
ಸಂತೆನಲ್ಲಿ ಯಾವುದೇ ಒಂದು ವ್ಯಾಪಾರಿ ಅದರ
ಹಾ
ಗೆರೆ ಬಿಟ್ಟು ಮುಂದೆ ಆಚೆ ಹೋಗೋಕ್ಕಾಗಲ್ಲ,
ಆಗಲ್ಲ ಆಗಲ್ಲ ಆಗಲ್ಲ. ಹಂಗಾಗಿ ಅವರಿಗೆ ಆ ನಾಲಿಗೆ ಮೇಲೆ ಹಿಡಿತಾ ಇರುತ್ತೆ, ಹಿಡಿತಾ ಇರುತ್ತೆ.
ನಾಲಿಗೆ ಮೇಲೆ ಇಡ್ತಾ ಇರುತ್ತೆ.
ಏನು ಮಾತಾಡಬೇಕು, ನನ್ನ ಮಾತು ಹೆಂಗೆ ಅವರು ತಗೊಳ್ತಾರೆ ಅನ್ನೋದಕ್ಕೆ ಅಲ್ವಾ?
ಹಾಂ, ಹೌದು, ಅನುಭವ ಇರುತ್ತೆ.
ಹೌದು, ಖಂಡಿತ ಸರ್. ಹಾಂ ಹಾಂ
ಆಮೇಲಿನಿಂದ ಈ ಮರಿ ಇಷ್ಟೇ ಬಾಳುತ್ತೆ ಅಂತಕ್ಕಂಥದ್ದು ಅನುಭವ ಇರುತ್ತೆ, ಅಪವಾರದ ಜ್ಞಾನ ಇರುತ್ತೆ.
ಹಾಂ ಹಾಂ ಮರಿ ಬಗ್ಗೆ ತುಂಬ ಅಪಾರವಾದ ಜ್ಞಾನ ಇರುತ್ತೆ. ಹಾಂ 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 ಒಂದು ಮರಿ ಅಲ್ವಾ, ಒಂದು ಮರಿ ನೋಡ್ಕೊಂಡ್ಬಿಟ್ರೆ ಇದೇ ಇದೇ ಈ ರೀತಿ ಮರಿ ಅಂತ ಹೇಳ್ತಾರಲ್ವಾ?
ಹಂಗಾಗಿ ಹಾಂ, ಹೌದು ಹೌದು ಹೌದು.
ಹಾಂ ಹಾಂ ಹಾಂ
ಇವತ್ತಿನ ದಿನಗಳಲ್ಲಿ ಒಂದು ಮರಿ ಬೆಲೆ ಏನು, ಅದರ ಮಟನ್ ಬೆಲೆ ಏನು ಅಂತಕ್ಕಂಥದ್ದು ಅರಿವಿರುತ್ತೆ.
ಹಾಂ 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 ಅಲ್ವಾ
ಹ್ಞೂ, ಅರಿವಿನತ್ತ ವ್ಯಾಪಾರ.
ಸರ್? ಅಲ್ವಾ?
ಹಾಂ
ಅಂದ್ರೆ ಸಂತೆ ಅನೇಕ ಪಾಠ ಕಲಿಸುತ್ತೆ ಅಲ್ವಾ?
ಹಾಂ, ಹೌದು, ಅರಿವಿನತ್ತ ವ್ಯಾಪಾರ ಅಂತ.
ಅರಿವಿನಿತ್ತ ವ್ಯಾಪಾರ.
ಹಾಂ,
ಹಾಂ, ಸಂತೆ ಒಂದು ಅರಿವಿನಿತ್ತ ವ್ಯಾಪಾರ.
ಅರಿವಿನತ್ತ ವ್ಯಾಪಾರ.
ಹೌದು, ಒಳ್ಳೆ ಮಾತಿದ್ದು. ಹ್ಞೂ, ಆಯ್ತು ಸರ್, ಇದುವರೆಗೂ ನಮ್ಮ ಚಾನಲ್ ಜೊತೆ ನೀವು ನಿಮ್ಮ ಮುಕ್ತ ಮನಸ್ಸಿನ ಅಭಿಪ್ರಾಯನ ಹಂಚಿಕೊಂಡಿದ್ದೀರಾ.
ಹಾಂ, ಹೌದು.
ವಂದನೆಗಳು ಸರ್.
ವಂದನೆಗಳು ಸರ್ ತಮಗೂ. ಅದಕ್ಕೆ ಟೈಟ್ಲು ಅರಿವಿನಂತೆ ವ್ಯಾಪಾರ.
ಕೊಡ್ತೀನಿ ಕೊಡ್ತೀನಿ.